ಹೆಲೋ ಹೆಲೋ, ಏನು ಇಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದೀರಿ?
ಹ್ಮ್ ಹ್ಮ್ ನಾನಿಲ್ಲೇ ಮಲಗ್ಬೇಕಂತೆ.
ಯಾರ ರಾಜ ಹೇಳಿದ್ದು?
ನಿಮ್ಮಮ್ಮ.
ನಮ್ಮಮ್ಮ ಹೇಳಿದ್ದು ರೂಮಲ್ಲಿ ಹೋಗಿ ಮನ್ಕೊಮ್ಮ ಅಂತ, ಬೆಡ್ ಮೇಲೆಲ್ಲ ಕೆಳಗಡೆ ಹೋಗಿ ಮನ್ಕೊಂತೀರಮ್ಮ?
ಆಗೋದಿಲ್ಲ ಹೋಗಲೇ.
ಆ ಹೋಗೋಲೇ ಹೌದಾ? ಈಗ ನೋಡಿ ನಾವು ಯಾವ ರೀತಿ ರೋಡ್ ರೋಲರ್ ತರ ರುಬ್ತೀವಿ ಅಂತ. ಐ ಸೊಯ್ ಟಪಾಕ್ ಓ ರಪಾಕ್. ಏ ಕಿರ್ಚ್ಕೊಬೇಡ್ರಿ, ನಾನೇನು ಮಾಡಿಲ್ಲ, ಆಮೇಲೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಮೆಲ್ಲಗೆ ರೀ, ಯಾಕ್ರಿ? ಏನಾಯ್ತು?
You idiot rascal donkey monkey, you bloody pervert! ಇದಕ್ಕೆ ನಾನು ನನ್ನ ಹೆಂಡತಿ ಅಂತ ಈ ಮನೆಗ್ ಕರ್ಕೊಂಡ್ ಬಂದಿದ್ದು. ನೀನೇನೇ ಮಾಡಿದ್ರು ನಿನ್ ಉದ್ದೇಶ ಈಡೇರಲ್ಲ. ಕಣ್ಣು ಹಾಕಿದ್ರೆ ಕಣ್ ಕಿತ್ತಾಕ್ಬಿಡ್ತೀನಿ.
ಅಕಸ್ಮಾತ್ ಮುಂದುವರೆದ್ರೆ
ಹ್ಮ್
ಆಪರೇಷನ್. ಯಪ್ಪ ಪೋಸ್ಟ್ರು. ಅಕಸ್ಮಾತ್ ಯಾರಾದ್ರೂ ನನ್ನ ಬೆಡ್ ಮೇಲೆ ಮನ್ಕೊಂಡ್ರೆ ನಿದ್ರೆನಲ್ಲಿ ಅವ್ರ ಮೇಲೆ ಕಾಲಾಕ್ಬಿಡ್ತೀನಿ.
ವಾಟ್?
ಯಾಕೆ ಸಮಸ್ಯೆ ಮಾಡ್ಕೋತೀರಿ? ಸೇಫ್ಟಿಗೆ ನಿಮ್ಮ ಥಿಂಗ್ಸ್ನ ನಿಮಗೆ ಸುತ್ತ ಕೊಟ್ಬಿಡ್ತೀನಿ, ತಗೊಂಡೋಗಿ ಸೈಡಲ್ಲಿ ಮನ್ಕೋ ರಾಜ. ಹೋಗಿಪ್ಪ.